ಒಂದು ಸಣ್ಣ ಹನಿ ವಿಷ ಶುದ್ಧ ನೀರನ್ನ ಕೆಡಿಸುತ್ತೆ. ಅದೇ ರೀತಿ ಒಬ್ಬ ಕ್ರಿಮಿನಲ್ ಪೊಲಿಟಿಷಿಯನ್ ಇಡೀ ಸಮಾಜವನ್ನೇ ಕುಲಗೆಡಿಸ್ತಾನೆ. ಮಹಿಳೆಯರ ಮೇಲೆ ಅತ್ಯಾಚಾರ, ಹೌದಾ? ಅಯ್ಯೋ ಪಾಪ. ರೋಡ್ ಸರಿ ಇಲ್ಲ, ಅದೆಲ್ಲ ಮಾಮೂಲಿ. ನೀರ್ ಬರ್ತಾ ಇಲ್ಲ, ನಾಳೆ ಬರುತ್ತೆ, ತಪ್ಪಿದ್ರೆ ನಾಡಿದ್ ಬಂದ್ಬಿಡುತ್ತೆ. ಎಜುಕೇಶನ್ ಸಿಸ್ಟಮ್ ಸರಿ ಇಲ್ಲ, ಸಾಲ ಮಾಡಿದ್ರು ಡೊನೇಷನ್ ಕಟ್ತೀವಲ್ಲ. ವೋಟ್ ಹಾಕಿಲ್ಲ, ಟೈಮ್ ಇರ್ಲಿಲ್ಲ. ಇಲ್ಲ, ಆಗಲ್ಲ, ಚಾನ್ಸೇ ಇಲ್ಲ, ಈ ದೇಶ ಬದಲಾಗಲ್ಲ. ನೀರಲ್ಲಿ ವಿಷ ಬಿದ್ರೂ ವಿಷದಲ್ಲಿ ನೀರು ಬಿದ್ರೂ ಹಾಳಾಗೋದು ನೀರೇ. ಅದೇ ಥರ ಒಬ್ಬ ಕೆಟ್ಟ ಪೊಲಿಟಿಷಿಯನಿಂದ ಹಾಳಾಗೋದು ನಮ್ಮ ಸಮಾಜನೇ. ಕಲೆ ಒಳ್ಳೇದೆ, ಆದರೆ ಸಮಾಜದಲ್ಲ, ನಿಮ್ಮ ಬೆರಳಲ್ಲಿ. ಯೋಚನೆ ಮಾಡಿ, ವೋಟ್ ಮಾಡಿ.